ನಮಸ್ತೆ ಗೆಳೆಯರೇ, welcome back to our YouTube channel. Rave party ಅಂದರೆ ನಮ್ಮೆಲ್ಲರಿಗೂ ನೆನಪಾಗುವುದು ಬೆಂಗಳೂರಿನ ಅಂದರೆ ಕೆಲವು ದಿನಗಳ ಹಿಂದೆ ನಡೆದಂತಹ ಬೆಂಗಳೂರಿನ ಎಲೆಕ್ಟ್ರಾನ್ ಸಿಟಿ ಹತ್ತಿರದ ಒಂದು ರೆಸಾರ್ಟ್ನಲ್ಲಿ ನಡೆದಂತಹ ಪಾರ್ಟಿ ಅದು. ಸನ್ಸೆಟ್ ಟು ಸನ್ರೈಸ್ ಅನ್ನೋ ಹೆಸರಲ್ಲಿ ಪಾರ್ಟಿ ಮಾಡುತ್ತಿದ್ದರು ಅದು. ಮತ್ತು ಖ್ಯಾತ ಬಾಲಿವುಡ್, ಹಾಲಿವುಡ್ ಮತ್ತು ಪಾಲಿಟಿಕ್ಸ್ ಎಲ್ಲ ಸೇರಿ ಮಾಡುತ್ತಿದ್ದಂತಹ ಪಾರ್ಟಿ. ಈಗ ಆ ಪಾರ್ಟಿಗೆ ಮತ್ತೊಂದು ತಿರುವು ಪಡೆದುಕೊಂಡಿದೆ. ಏನೆಂದರೆ ರೇವಪಾರ್ಟಿ ಪ್ರಕರಣದಲ್ಲಿ ನಟಿ ಹೇಮಾಗೆ 24 ಗಂಟೆಗಳ ಕಾಲ ccb custudyಗೆ ಬಂಧಿಸಿದ್ದಾರಂತೆ. ಹೌದು, ನೋಡೋಣ ಬನ್ನಿ. ಬೆಂಗಳೂರಿನಲ್ಲಿ ನಡೆದಂತಹ ಪಾರ್ಟಿ rave party ಪ್ರಕರಣವನ್ನು ಪೊಲೀಸರು ಕೈಗೆತ್ತಿಕೊಂಡಾಗ, ಅಂದರೆ ಸಿಸಿಬಿ ಪೊಲೀಸರು ಚೂರುಗೊಳಿಸಿದ್ದು, ಸದ್ಯ ನಟಿ ಹೇಮಾರನ್ನು ಸಿಸಿಬಿ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ನಟಿ ಹೇಮಾರವನನ್ನು ಸಿಸಿಬಿ ಪೊಲೀಸರು 24 ಗಂಟೆಗಳು ಕಾಲ ಕಸ್ಟಡಿಗೆ ಒದಗಿಸಿದರೆ ಆನೇಕಲ್ನ ಜಿಎಂಎಸ್ ಕೋರ್ಟ್ ಆದೇಶ ನೀಡಿದೆ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಹಲವರನ್ನು ಸಿಸಿಬಿ ಪೊಲೀಸರು ತಮ್ಮ ವಶಕ್ಕೆ ಪಡೆದುಕೊಂಡಿದ್ದಾರೆ, ವಿಚಾರಣೆ ಕೂಡ ನಡೆಸಿದ್ದಾರೆ. ನಟಿ ಹೇಮಾ ಹೆಸರು ಕೇಳಿ ಬಂದಾಗ ಆಕೆ ಆ ಸಂದರ್ಭದಲ್ಲಿ ನಾನು hydrabad ಫಾರ್ಮ್ ಹೌಸ್ನಲ್ಲಿ ಇದ್ದೆ ಎಂದು ಹೇಳಿದ್ದರು. ಒಂದು ವಿಡಿಯೋ ಮಾಡಿ ಆ ವಿಡಿಯೋ ಮುಖಾಂತರ ಅವರು ಎಲ್ಲ ಜನಕ್ಕೆ ನಾನು hydrabad ಫಾರ್ಮ್ ಹೌಸ್ನಲ್ಲಿ ಇದ್ದಿದ್ದೀನಿ ಅಂತ ಹೇಳಿಕೊಂಡಿದ್ದರು. ಆದರೆ ಸಿಸಿಬಿ ಪೊಲೀಸರು ತಮಗೆ ಸಿಕ್ಕ ಖಚಿತ ದಾಖಲೆಗಳ ಮೇಲೆ ಹಾಗೂ ವೈದ್ಯಕೀಯ ಪರೀಕ್ಷೆ ಮೊದಲು ಮಾಡಿಕೊಂಡು ಪರಿಗಣಿಸಿ ಹೇಮಾ ವಿಚಾರಣೆಗೆ ಹಾಜರಾದ ವೇಳೆ ಅವರನ್ನು ಬಂಧಿಸಿದ್ದಾರೆ.